ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಜಿಲ್ಲೆಯಲ್ಲಿ ಒಂಬತ್ತು ಸಾವಿರದ ಎಪ್ಪತ್ತೆರಡು, ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಮತದಾರರಿದ್ದಾರೆ ಎಂದು ಅಪರ ಜಿಲ್ಲಾಧಿಕಾರಿ ನಾರಾಯಣ ರಡ್ಡಿ ಕನಕರಡ್ಡಿ ತಿಳಿಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂಬರುವ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರಕ್ಕೆ ಮತದಾರರ ಪಟ್ಟಿಯನ್ನು ಜಿಲ್ಲಾಡಳಿತ ಅಂತಿಮಗೊಳಿಸಿದೆ ಎಂದರು. ಜಿಲ್ಲೆಯಲ್ಲಿ ಕರ್ನಾಟಕ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಒಟ್ಟು ಒಂಬತ್ತು ಸಾವಿರದ ಎಪ್ಪತ್ತೆರಡು ಜನ ಮತದಾರರಿದ್ದು, ಅದರಲ್ಲಿ ಐದು ಸಾವಿರದ ಇನ್ನೂರ ಇಪ್ಪತ್ತು ಪುರುಷ ಹಾಗೂ ಮೂರು ಸಾವಿರದ ಎಂಟುನೂರ ಐವತ್ತೆರಡು ಮಹಿಳಾ ಮತದಾರರಿದ್ದಾರೆ. ನವೆಂಬರ್ ಇಪ್ಪತ್ಮೂರರಂದು ಎಂಟು ಸಾವಿರದ ಮುನ್ನೂರ ತೊಂಬತ್ತು ಮತದಾರರನ್ನೊಳಗೊಂಡ ಕರಡು ಮತದಾರರ ಪಟ್ಟಿ ಬಿಡುಗಡೆ ಮಾಡಲಾಗಿತ್ತು. ಡಿಸೆಂಬರ್ ಒಂಬತ್ತರವರೆಗೆ ಆರುನೂರ ತೊಂಬತ್ನಾಲ್ಕು ಮತದಾರರು ಸೇರ್ಪಡೆಯಾಗಿದ್ದು, ಹನ್ನೆರಡು ತಿರಸ್ಕೃತಗೊಂಡಿವೆ. ಒಟ್ಟು ಒಂಬತ್ತು ಸಾವಿರದ ಎಪ್ಪತ್ತೆರಡು ಮತದಾರರಿದ್ದಾರೆ. ಎಂಟು ತಾಲೂಕುಗಳಲ್ಲಿ ಒಟ್ಟು ಹನ್ನೊಂದು ಮತಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಎಡಿಷನ್ ಆಗಿದೆ, ಒಂದು ಡಿಲಿಷನ್ ಆಗಿದೆ. ಟೋಟಲ್ ಅಂತಿಮ ಮತದಾರರ ಪಟ್ಟಿಯಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ three thousand six hundred seventy five ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಅಂತಿಮ ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರು ಎರಡು ಸಾವಿರದ ಹದಿನೈದು, ಮಹಿಳಾ ಮತದಾರರು ಒಂದು ಸಾವಿರದ ಆರುನೂರ ಅರವತ್ತು. ಇಷ್ಟು ಪಟ್ಟಿಯನ್ನು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ. ಇದನ್ನು ಇವತ್ತು ಪ್ರಚುರಪಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಏನು ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ ಅವೆಲ್ಲ ಪೊಲಿಟಿಕಲ್ ಪಾರ್ಟೀಸು ಇದು ಆ ಸಭೆ ಆದ ತಕ್ಷಣ ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಕೂಡ ನಾವು ಇದನ್ನು ಕೊಡ್ತೇವೆ. ಆ ನಂತರ ನಮ್ಮ ಜಿಲ್ಲೆಯಲ್ಲಿ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಂತಿಮ ಮತದಾರರ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಇದ್ದೀವಿ. ಈ ನೈಋತ್ಯ ಪದವೀಧರ ಕ್ಷೇತ್ರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಒಟ್ಟು ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ನ್ಯಾಮತಿ ಮತ್ತು ಚನ್ನಗಿರಿ ತಾಲೂಕುಗಳನ್ನು ಒಳಗೊಂಡಂತೆ ಕ್ಷೇತ್ರ ಇರ್ತದೆ. ಈ ಕ್ಷೇತ್ರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಟ್ಟಾರೆ ಈ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕ ಕ್ಷೇತ್ರಕ್ಕೆ ಪ್ರಾದೇಶಿಕ ಆಯುಕ್ತರು ಮತದಾರರ ನೋಂದಣಾಧಿಕಾರಿಗಳಾಗಿರ್ತಾರೆ, ಮತದಾನ ನೋಂದಣಾಧಿಕಾರಿಗಳಾಗಿರ್ತಾರೆ. ನಾವು ನಮ್ಮ ಜಿಲ್ಲೆಯಲ್ಲಿ ಏನು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅರ್ಜಿಯನ್ನು ಆರಂಭ ಅರ್ಜಿಯನ್ನು ಸ್ವೀಕರಿಸಲಿಕ್ಕೆ ಆರಂಭ ಮಾಡಿತ್ತು. ನಮೂನೆ ಹದಿನೆಂಟರಲ್ಲಿ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು. ನಮೂನೆ ಹತ್ತೊಂಬತ್ತರಲ್ಲಿ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ, ಮತದಾರರಾಗಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು. ನವೆಂಬರ್ ಆರು ನವೆಂಬರ್ ಆರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ನವೆಂಬರ್ ಆರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರರ ಪಟ್ಟಿಯನ್ನು ಪ್ರಚುರಪಡಿಸಿದ್ವಿ, ಡ್ರಾಫ್ಟನ್ನು ಪಬ್ಲಿಷ್ ಮಾಡಿದ್ವಿ. ಡ್ರಾಫ್ಟ್ ಪಬ್ಲಿಷ್ ಮಾಡಿದ ಮೇಲೆ ಕ್ಲೈಮ್ಸ್ ಅಂಡ್ ಅಬ್ಜೆಕ್ಷನ್ಸ್ಗೆ, ಅಂದರೆ ಏನಾದರೂ ಅದರಲ್ಲಿ ತಪ್ಪಾಗಿದ್ದರೆ, ಹೆಸರುಗಳು ತಪ್ಪಾಗಿ ನಮೂದಾಗಿದ್ದರೆ, ವಯಸ್ಸು ತಪ್ಪಾಗಿ ನಮೂದಾಗಿದ್ದರೆ, ವಿಳಾಸ ತಪ್ಪಾಗಿ ನಮೂದಾಗಿದ್ದರೆ, ಅಥವಾ ಒಬ್ಬರು ಈ ಕಡೆ ಫಾರ್ಮ್ ಏಟ್ ಆಗಬೇಕಾಗಿದ್ದು ಫಾರ್ಮ್ ನೈನ್ಟೀನ್, ಈ ಥರ ಏನಾದ್ರು ಆಗಿದ್ರೆ ಅದನ್ನೆಲ್ಲವನ್ನು ಸರಿಪಡಿಸಲಿಕ್ಕೆ ಮತ್ತು ಅವರ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ನಮಗೆ ಮಾರ್ಚ್ ಇದು ಸಾರಿ ನವೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಒಂಬತ್ತರ ತನಕ ನಮಗೆ ಅವಕಾಶವನ್ನು ಕೊಟ್ಟಿದ್ರು. ಆ ಪೀರಿಯಡಲ್ಲೂ ಸ್ವಲ್ಪ ಮತ್ತೆ ಎಡಿಷನ್ ಕೂಡ ಎಡಿಷನ್ ಡಿಲಿಷನ್ ಕೂಡ ಮಾಡಲಿಕ್ಕೂ ಅವಕಾಶ ಇತ್ತು. ಅಂತಿಮ ಮತದಾರರ ಪಟ್ಟಿಯನ್ನು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಈ ದಿನ ಡಿಸೆಂಬರ್ ಮೂವತ್ತಕ್ಕೆ ಪಬ್ಲಿಷ್ ಮಾಡಬೇಕಾಗಿತ್ತು. ಈ ಇದ್ರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತೇನೆ. ಈ ಕರಡು ಮತದಾರರ ಪಟ್ಟಿಯನ್ನು ಪ್ರಚುರಪಡಿಸಿದಾಗ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಪದವೀಧರರ ಕ್ಷೇತ್ರಕ್ಕೆ ಚಿಕ್ಕಮಗಳೂರು ಜಿಲ್ಲೆಯಿಂದ ಒಟ್ಟು ಕರಡು ಮತದಾರ ಅಂದರೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರ ಪಟ್ಟಿ ಪ್ರಚುರಪಡಿಸಿದ ದಿನಾಂಕದಂದು ಎಂಟು ಸಾವಿರದ ಮುನ್ನೂರ ತೊಂಬತ್ತು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದರು. ಅದಾದಮೇಲೆ ಈ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಒಂಬತ್ತರ ತನಕ ಏನು ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ಸ್ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಏನು ಟೈಮ್ ಕೊಟ್ಟಿದ್ರು, ಆ ಟೈಮಲ್ಲಿ ನಮಗೆ ಒಟ್ಟು ಎಡಿಷನ್ ಆಗಿರೋದು, ಹೆಚ್ಚುವರಿ ಎಡಿಷನ್ ಆಗಿರೋದು ಆರುನೂರ ತೊಂಬತ್ನಾಲ್ಕು, ಡಿಲಿಷನ್ ಆಗಿರೋದು ಹನ್ನೆರಡು. ಒಟ್ಟಾರೆಯಾಗಿ ಅಂತಿಮವಾಗಿ ಮತದಾರರ ಪಟ್ಟಿ ಒಂಬತ್ತು ಸಾವಿರದ ಎಪ್ಪತ್ತೆರಡು ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿನ ಮತದಾರರು ಒಂಬತ್ತು ಸಾವಿರದ ಎಪ್ಪತ್ತೆರಡು. ಇದು.